ಮನುಷ್ಯನಿಗೆ ಅಹಂಕಾರ ಇರಬೇಕು, ಆದ್ರೆ ದುರಹಂಕಾರ ಇರಬಾರ್ದು. ನಿನ್ನ ಮಗಳಿಗೆ ಬರೀ ದುರಹಂಕಾರ ಅಲ್ಲ, ಮಹಾ ದುರಹಂಕಾರ. ಬಂದವ್ರ ಹತ್ರ ಹ್ಯಾಗ್ ನಡ್ಕೋಬೇಕು ಅಂತ ಅವಳಿಗೂ ಗೊತ್ತಿಲ್ಲ, ಮಗಳನ್ನ ಹ್ಯಾಗ್ ಬೆಳೆಸ್ಬೇಕು ಅಂತ ನಿನಗೂ ಗೊತ್ತಿಲ್ಲ.
ಮುದ್ದಾದ ಮಗಳು, ಬಹಳ ಸಲಿಗೆಯಿಂದ ಬೆಳೆಸ್ಬಿಟ್ಟಿದ್ದೀನಿ. ನಾಲ್ಗೆ ಸ್ವಲ್ಪ ಹರ್ತ ಆಗ್ಬಿಟ್ಟಿದೆ. ಆದ್ರೆ ಅವಳೇ ನಮ್ಮ ಮನೆ ಭಾಗ್ಯಲಕ್ಷ್ಮಿ. ಒಂದ್ ಕೆಲಸ ಮಾಡು, ಸದ್ಯಕ್ಕೆ ಎರಡನೇ ಮಗಳಿಗೆ ಗಂಡು ನೋಡು, ಮೊದಲನೇ ಮಗಳಿಗೆ ಆಮೇಲೆ ನೋಡಿವಂತೆ.
ಸರಿ ಸರಿ, ನಾಳೆ ಒಂದು ಗಂಡು ಕರ್ಕೊಂಬರ್ತೀನಿ, ಎರಡನೇ ಮಗಳನ್ನ ರೆಡಿ ಮಾಡು.
ಏನೇ ಅಮೇರಿಕಾ, ಶೃಂಗಾರ ಮಾಡ್ಕೊಂಡು ರೆಡಿ ಆಗ್ಬಿಟ್ಯಾ? ಯೋಚನೆ ಮಾಡ್ಬೇಡ ಕಣೆ, ನಿನ್ನ ನೋಡೋಕ್ ಬರ್ತಿರೋ ಅಮೆರಿಕಾ ಪ್ರೆಸಿಡೆಂಟ್ನ ನೀನ್ ನೋಡೋವಾಗ ನಿನ್ ಜೊತೆ ನಾನ್ ಬಂದು ಓವರ್ಟೇಕ್ ಮಾಡಲ್ಲಮ್ಮ.
ಬನ್ನಿ ಕೂತ್ಕೊಳ್ಳಿ.
ಚಂದ್ರಪ್ಪನವರೇ, ಇವರೇ ಹುಡುಗನ ಅಕ್ಕ ಭಾವ, ಅಮೇರಿಕಾದಲ್ಲಿದ್ದಾರೆ. ಇವರೇ ಗಂಡು ಶಂಕರ್ ಅಂತ, RTO officer.
ನಮಸ್ಕಾರ. ಒಂದ್ ನಿಮಿಷ ಬರ್ತೀರಾ? ಎಕ್ಸ್ಕ್ಯೂಸ್ ಮೀ, ಬಂದೆ.
ಬಂದೆ.
ಅಲ್ಲಪ್ಪ, ಹುಡುಗ ಸಾಧಾರಣ ಅಂತ ಹೇಳ್ತಿದ್ದೆ, ಇವ್ರು ನೋಡಿದ್ರೆ
ಅಯ್ಯೋ ಚಂದ್ರಪ್ಪ, ನೀನ್ ಬಹಳ ಅದೃಷ್ಟ ಮಾಡಿದ್ಯಾ. ನಾನ್ ಹೇಳಿದ ಗಂಡು ಮನೇಲಿರ್ಲಿಲ್ಲ. ಈ ಗಂಡು RTO officer. ತಿಂಗಳಿಗೆ 10-15 ಸಾವಿರ ರೂಪಾಯಿ ಸಂಬಳ. ಈ RTO officer ಮುಂದೆ ಯಾವ ಡಾಕ್ಟ್ರು ಇಲ್ಲ. ದಿನಕ್ಕೆ 1,000 ರೂಪಾಯಿ ಕಮಾಯಿ ಇಲ್ಲದೆ ಮನೆಗೆ ಹೋಗೋದೇ ಇಲ್ಲ. ತಿಂಗಳಿಗೆ 50,000 ರಿಂದ 60,000 ರೂಪಾಯಿ ವರಮಾನ. ಅಲ್ಲಿದಾರಲ್ಲ ಅವರೇ ಗಂಡಿನ ಅಕ್ಕ ಭಾವ, ಅಮೇರಿಕಾದಲ್ಲಿದ್ದಾರೆ. ಇಲ್ಲಿ ಸ್ವಂತ ಮನೆ ಇದೆ, ತಮ್ಮನ ಮದುವೆ ಮಾಡಿ ವಾಪಸ್ ಹೋಗೋಣ ಅಂತಿದ್ದಾರೆ.
ಇಷ್ಟು ಚೆನ್ನಾಗಿರೋ ಸಂಬಂಧನ ನಮ್ ಲಕ್ಷ್ಮಿಗೆ ತಂದ್ಕೋಬೋದಾಗಿತ್ತಲ್ಲ. ನೀವು ನಡೀರಿ, ನಾ ಹುಡುಗಿನ ಕರ್ಕೊಂಬರ್ತೀನಿ. ಶಾಂತ, ಬಂದೆ.
ಇವರು ಹುಡುಗಿ ತಾಯಿ, ಇವರೇ ಹುಡುಗನ ಅಕ್ಕ ಭಾವ, ಇವರೇ ಗಂಡು.
ನಮಸ್ಕಾರ. ನಮಸ್ತೆ.
ನಮಸ್ಕಾರ.
ಏನಪ್ಪ ಇದು, ಅವಳನ್ನ ನೋಡೋಕ್ ಗಂಡ್ ಬಂದ್ರೆ ನಾನ್ ಯಾಕೆ ಸೀರೆ ಉಟ್ಕೊಂಡು ರೆಡಿ ಆಗ್ಬೇಕು?
ಅಯ್ಯೋ, ಅದ್ ನಿನಗೆ ಗೊತ್ತಿಲ್ಲಮ್ಮ. ಈ ಗಂಡು RTO officer, 50,000 ರೂಪಾಯಿ ವರಮಾನ ಇದೆ, ಸ್ವಂತ ಬಂಗ್ಲೆ, ಕಾರ್ ಇದೆ. ಅವ್ರ ಅಕ್ಕ ಬಾವ ಅಮೆರಿಕದಲ್ಲಿದ್ದಾರೆ. ಇವರು ಅಮೆರಿಕಕ್ಕೆ ಹೋದ್ರು ಹೋಗ್ಬೋದು.
ಹೌದಪ್ಪ?
ಹೂನಮ್ಮ, ಅದಕ್ಕೆ ನೀನ್ ರೆಡಿ ಆಗು. ಈ ಗಂಡಿಗೆ ನಿನಗಿಂತ ಅದೃಷ್ಟ ಲಕ್ಷ್ಮಿ ಇನ್ನೆಲ್ಲಿ ಸಿಗ್ತಾಳೆ? ಆ ದರಿದ್ರನ ಇವನಿಗೆ ಯಾಕೆ ಗಂಟು ಹಾಕ್ಬೇಕು?
ಅಪ್ಪ, ಆ ಅನಿಷ್ಟ ಮಾತ್ರ ಹಾಲಿಗೆ ಬರೋದ್ ಬೇಡ, ನಾನ್ ಬೇಗ ರೆಡಿ ಆಗ್ತೀನಿ.
ನೀನು ಈ ಪ್ಯಾಂಟು ಚಡ್ಡಿ ಅಂತೆಲ್ಲ ಹಾಕೊಂಬರ್ಬೇಡ, ಲಕ್ಷಣವಾಗಿ ಸೀರೆ ಹಾಕೊಂಬನ್.
ಆಯ್ತಪ್ಪ.
5 ನಿಮಿಷದಲ್ಲಿ ಬಂದ್ಬಿಡ್ತಾಳೆ.
ಪರವಾಗಿಲ್ಲ, ಆರಾಮಾಗಿ ಬರ್ಲಿ. ಅಂದಾಗೆ ನೀವೇನ್ ಮಾಡ್ತಾ ಇದ್ದೀರಾ?
ಒಂದು ಸಣ್ಣ ಟ್ರಾನ್ಸ್ಪೋರ್ಟ್ ಆಫೀಸ್ನಲ್ಲಿ ಕೆಲಸಕ್ಕಿದ್ದೀನಿ. ನೀವೇನು ಯೋಚನೆ ಮಾಡಬೇಡಿ, ಮದುವೆ ಗ್ರ್ಯಾಂಡ್ ಆಗಿ ಮಾಡ್ಕೊಡ್ತೀನಿ. ವರೋಪಚಾರ ವರದಕ್ಷಿಣೆಯಲ್ಲಿ ಏನು ಕಡಿಮೆ ಮಾಡೋದಿಲ್ಲ.
ಎಲ್ಲದ್ಕಿಂತ ನನ್ನ ತಮ್ಮನ ಆರೋಗ್ಯನೇ ಮುಖ್ಯ. ನಿಮ್ ಹುಡುಗಿಗೆ ಚೆನ್ನಾಗಿ ಅಡಿಗೆ ಮಾಡಕ್ ಬರುತ್ತಲ್ಲ?
ನಮ್ಮ ಹುಡುಗಿ ಬೆಳಿಗ್ಗೆ 5 ಗಂಟೆಗೆ ಎದ್ದು ಅಡುಗೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ನೀವೇನು ಯೋಚನೆ ಮಾಡಬೇಡಿ, ಬಾಮ್ಮ ಬೇಗ.
ಏನ್ರಿ ಇದು?
ನಮ್ಮೆಲ್ರಿಗೂ ಹುಡುಗಿ ಒಪ್ಕೆ ಆಯ್ತು. ಮುಂದಿನ ಮಾತು.
ಹಾ ನೋಡಿ, ನಾವು ನಿಮ್ಗೆ ಹೇಳ್ದಾಗೆ ಎಲ್ಲ ನಡೆದೋದ್ರೆ ಸಾಕು. ಮುಖ್ಯವಾಗಿ ಮುಂದಿನ ತಿಂಗಳು 10ನೇ ತಾರೀಕು ಒಳಗೆ ಮದುವೆ ಆಗ್ಬೇಕು. ಯಾಕೆ ಅಂದ್ರೆ ನಾವು ಸ್ಟೇಟ್ಸ್ಗೆ ಹೋಗ್ತಾ ಇದೀವಲ್ಲ.
ಅದಕ್ಕೇನಂತೆ, ನೀವೇನು ಯೋಚನೆ ಮಾಡಬೇಡಿ, ಮುಂದಿನ ಮುಹೂರ್ತದಲ್ಲೇ ಹೊಲ್ಗೆ ಊರ್ಸ್ಬಿಡೋಣ.
ಸರಿ, ಹಾಗಾದ್ರೆ ಒಳ್ಳೆ ಮುಹೂರ್ತ ನೋಡಿ ಮುಂದಿನ ಮಾತಾಡೋಣ. ನಾವೇನ್ ಬರ್ತೀವಿ, ನಮಸ್ಕಾರ.
ಬರ್ತೀನಿ.
ಬರ್ತೀನಿ.
ರೀ, ನಿಮಗ್ ಸ್ವಲ್ಪನಾದ್ರೂ ಕರುಣೆ ಇದೆಯೇನ್ರಿ? ಈ ರೀತಿ ಮಾಡೋ ಹಾಗಿದ್ರೆ ಪಾಪ ಆ ಮಗುನ ಯಾಕ್ರಿ ರೆಡಿ ಆಗೋಕ್ ಹೇಳಿದ್ರಿ?
ನನಗೇನೆ ಗೊತ್ತು ಆ ಚಂದ್ರಪ್ಪ ಇಂಥ ಒಳ್ಳೆ ಸಂಬಂಧ ಕರ್ಕೊಂಬರ್ತಾನೆ ಅಂತ. ಇಂಥ ಒಳ್ಳೆ ಸಂಬಂಧನ ಲಕ್ಷ್ಮಿಗೆ ನೋಡೋದು ಬಿಟ್ಟು ಆ ನಿನ್ನ ಮಗಳಿಗೆ ಕುದುರ್ಸಕ್ ನೋಡಿದಿದ್ರೆ ಅವಳ ಕೆಟ್ಟ ಗ್ರಾಚಾರದಿಂದ ಸಂಬಂಧನೇ ಕಡ್ದು ಹೋಗ್ತಿತ್ತು. ನೋಡು, ಅವಳಿಗೆ ಅವಳ ಯೋಗ್ಯತೆಗೆ ತಕ್ಕನಾದ ವರ ನೋಡಕ್ ಹೇಳಿದ್ದೀನಿ. ನಿನಗೆ ಯಾಕೆ ಇವೆಲ್ಲ? ನೀನ್ ಸುಮ್ನೆ ಇರು ಬಾಮ್ಮ.
ಲೇ ಸೋಮನಹಳ್ಳಿ,
ಏ ಕೋದಂಡ ಕೋದಂಡ, ಎಷ್ಟ್ ದಿವ್ಸ ಆಗೋಯ್ತ ನೀನ್ ನೋಡಿ?
ಸೋಮನಹಳ್ಳಿ, ಚೆನ್ನಾಗಿದೇನೋ? ಅದ್ ಸರಿ, ಆ ಹಳ್ಳಿ ಬಿಟ್ಟು ಇಲ್ಲಿಗೆ ಯಾಕೋ ಬಂದೆ?
ಚೆನ್ನಾಗಿದ್ದೀನಿ. ಅಯ್ಯ, ಹಳ್ಳಿ ಜೀವನ ಬೇಜಾರಾಗೋಯ್ತು ಕಣ, ಅದಕ್ಕೆ ಈ ಸಿಟಿ ಆಸೆ ಬಂದ್ಬಿಡ್ತು, ಇಲ್ಲೇ ಇದ್ಬಿಡೋಣ ಅಂತ ಬಂದ್ಬಿಟ್ಟೆ.
ಅದಕ್ಕೆ ನಿನಗ್ ಬುದ್ಧಿ ಸಾಲದು ಅನ್ನೋದು ಅಲ್ವೋ? ಸೂಪರ್ ಅಂತ ಹಳ್ಳಿ ಬಿಟ್ಟು ಲೋಫರ್ ಅಂತ ಸಿಟಿಗೆ ಬಂದಿದ್ಯಲ್ಲ, ಮೊದಲೇ ನೀನು ಪಾಪದವನು, ಯಾರೇನ್ ಹೇಳಿದ್ರು ನಂಬಿಡ್ತೀಯ. ಈ ಸಿಟಿ ಜನ ನಿನ್ನ ಕೈಮ ಮಾಡ್ಕೊಂಡು ತಿನ್ಬಿಡ್ತಾರಷ್ಟೇ.
ಏ ಅವೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ಬಿಡು. ಗುರುವೆ, ಇಲ್ಲೆಲ್ಲಾದ್ರೂ ನನ್ಗೊಂದ್ ಮನೆ ಬಾಡಿಗೆ ಕೊಡಿಸ್ಬಿಡ್ತೀಯಾ?
ಬಾಡ್ಗೆನಾ? ಅಯ್ಯಯ್ಯೋ, ನೋಡಪ್ಪ, ಈ ಊರ್ನಲ್ಲಿ ಬಾಡಿಗೆ ಗಂಡ, ಬಾಡಿಗೆ ಹೆಂಡತಿ, ಬಾಡಿಗೆ ಮಕ್ಕಳು, ಬಾಡಿಗೆ ಏನು ಬೇಕಾದ್ರೂ ಸಿಗುತ್ತೆ. ಬಾಡಿಗೆ ಮನೆ ಮಾತ್ರ ಸಿಗಲ್ಲ ಕಣಯ್ಯ.
ಹೌದಾ? ಹಂಗಾರೆ ಈಗ ನಾನು ಏನೋ ಮಾಡ್ಲಿ?
ಅಯ್ಯ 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 ಅಯ್ಯ, ಸಿಗಲ್ಲ ಅಂದ ತಕ್ಷಣ ಯಾಕೋ ಹಾಗೆ ಸಾಯ್ತೀಯ? ನೋಡು, ನನಗ್ ಬೇಕಾದವರೊಬ್ರು ಈ ಊರ್ನಲ್ಲಿ ಬರೀ ರೂಮ್ನ ಬಾಡಿಗೆ ಕೊಡ್ತಾರೆ. ನೀನ್ ಅವ್ರ ಮನೆಯಲ್ಲಿ ಪೇಯಿಂಗ್ ಎಷ್ಟಾಗಿದ್ ಬಿಡು.
ಹಂಗಂದ್ರೇನು?
ಹಾಗಂದ್ರೆ ಕಾಸ್ ಕೊಡೋ ನೆಂಟ್ರು ಅಂತ.
ಹೌದಾ?
ಇನ್ನೊಂದು ವಿಷಯನಪ್ಪ, ನೀನ್ ಈ ಬೆಂಗಳೂರಿನಲ್ಲಿ ಓಡಾಡ್ಬೇಕಾದ್ರೆ ಬಹಳ ಹುಷಾರಾಗಿರ್ಬೇಕು.
ಯಾಕೋ?
ಮೊನ್ನೆ ಇದೇ ಬಸ್ ಸ್ಟ್ಯಾಂಡ್ ಅಲ್ಲಿ ಒಬ್ಬ ಲೋಫರ್ ನನ್ನ ಮಗ ಏನ್ ಮಾಡ್ದ ಗೊತ್ತಾ?
ಏನ್ ಮಾಡ್ದ?
ನಾನು ಇದೇ ರಸ್ತೆನಲ್ಲಿ ನಡ್ಕೊಂಡ್ ಬರ್ತಾ ಇದ್ದೆ, ಹಿಂದ್ಗಡೆಯಿಂದ ಬಂದು ನನ್ನ ಪ್ಯಾಂಟ್ ಜೋಬು ಕೈ ಹಾಕಿ ಪರ್ಸು ನೋಡಿಯಕ್ ನೋಡ್ದ.
ಆಮೇಲೆ
ಬಿಡ್ತೀನ ನಾನು? ಅವನು ನನ್ನ ಜೇಬು ಕೈ ಹಾಕಕ್ ಮುಂಚೆ ಲಬಕ್ ಅಂತ ನಾನೇ ಅವನ್ ಕೈ ಹಿಡ್ಕೊಂಡ್ಬಿಟ್ಟೆ. ನನ್ನ ಪರ್ಸ್ ಹೊಡ್ಕೊಂಡು ಓಡೋಗೋಕ್ ಟ್ರೈ ಮಾಡ್ದ. ಆಗ ನನಗೆ ಕೆಟ್ಟ ಕೋಪ ಬಂತು ನೋಡು.
ಆಮೇಲೆ
ಅಲ್ಕ ನನ್ನ ಮಗನೇ, ನನ್ನ ಏನು ಅಂತ ತಿಳ್ಕೊಂಡಿದ್ಯೋ? ನನ್ನ ಜೇಬಿಗೆ ಕೈ ಹಾಕೋಷ್ಟು ಧೈರ್ಯ ಬಂತೇನೆ ನಿನಗಲೇ? ಬೋಟಿ ತೆಗೆದು ಬಿಡ್ತೀನಿ, ಕೈ ಕತ್ತರಿಸ್ಬಿಡ್ತೀನಿ.
ಇರ್ಲಿ, ನಂಗ್ ಕೈ ಬಿಡ.
ಅದ್ ಹೇಗೋ ಬಿಡೋಕ್ ಸಾಧ್ಯ? ನನ್ನ ಜೇಬ್ಗೆ ಕೈ ಹಾಕಿ ತಪ್ಪಿಸ್ಕೊಂಡು ಹೋಗಕ್ ನೋಡ್ತೀಯ ಅಲ್ಲೇ? ರೆಡ್ ಹ್ಯಾಂಡ್ ಆಗಿ ಹಿಡಿದು ಬಿಟ್ಟಿದೀನೋ ನಿನ್ನ. ಅಷ್ಟು ಸಲೀಸಾಗಿ ಬಿಟ್ಬಿಡ್ತೀನ? ಪೊಲೀಸ್ನವ್ರಿಗೆ ಒಪ್ಪಿಸ್ತೀನಿ, ಬೂಟ್ಸ್ ಕಾಲಲ್ಲಿ ಓದಿಸ್ತೀನಿ, ಏರೋಪ್ಲೇನ್ ಹತ್ತಿಸ್ತೀನಿ, ಕೈ ಕಾಲು ಕತ್ತರಿಸ್ಬಿಡ್ತೀನಿ.
ಏಯ್, ಏನ ಪಿಕ್ ಪ್ಯಾಕೆಟ್ ಮಾಡ್ತೀಯನಾ?
ಹೋಗ್ಲಿ ಬಿಡ್ರಿ, ಏನೋ ಆಗಿದ್ದಾಗೋಯ್ತಪ್ಪ.
ಏಯ್, ಏನ ಪಿಕ್ ಪ್ಯಾಕೆಟ್ ಮಾಡೋದ್ ಮಾಡ್ಬಿಟ್ಟು ನಮ್ಗೆ ರೋಫ್ ಹೊಡಿತೀಯಾ?
ಏಯ್, ಯಾವನ್ ಕೇಳ್ತಾ ಇದ್ಯಾ? ಹೋಗಲ್ಲ. ಅಯ್ಯ.
ಹೋಗಲ್ಲ ನನಗೆ.
ಲೋ ಸೋಮನಹಳ್ಳಿ, ಏ ಅಯ್ಯಯ್ಯೋ, ಇದೇನೋ ಇದು ನಿನ್ನ ಅವತಾರ? ಬಟ್ಟೆ ಎಲ್ಲ ಹರ್ಕೊಂಡ್ಬಿಟ್ಟಿದ್ಯಲ್ಲೋ, ಇಷ್ಟೊಂದು ಏಟ್ ತಿನ್ಬಿಟ್ಟಿದ್ಯಲ್ಲ, ಯಾಕೋ ಅಪ್ಪ, ಏನೋ ಆಯ್ತು ನಿನಗೆ?
ಪ್ಯಾಟೆಲ್ ಇದ್ಕೊಂಡು ಬುದ್ಧಿ ಇಲ್ದೇ ನಂಗೆ ಮಾತಾಡ್ತಾ ಇದ್ದಿಲ್ಲಲ್ಲ.
ಆ
ನಿನ್ ಪಿಕ್ ಪ್ಯಾಕೆಟ್ ಕತೆ ಕೇಳಿ ನಾನೇ ಕದ್ದಿದ್ದು ಅಂತ ನಾಯಿ ಹೊಡೆದಾಗ ಹೊಡೆದ್ಬಿಟ್ರಲ್ಲ.
ಬೇಜಾರ್ ಮಾಡ್ಕೋಬೇಡ ಕಣ, ನನಗೆ ಎಮೋಷನ್ ಜಾಸ್ತಿ ಆಗೋದ್ರೆ BP rice ಆಗ್ಬಿಡುತ್ತೆ, ಅದಕ್ಕೆ ಅನಾಹುತ ಆಗೋಯ್ತು. ಅಡ್ಜಸ್ಟ್ ಮಾಡ್ಕೊಳ್ಳೋ, ಹೇಗಾದ್ರೂ ಮಾಡಿ ಆ ಬಾಡಿಗೆ ರೂಮ್ ನಿನಗೆ ಕೊಡಿಸ್ಬಿಡ್ತೀನಿ.